Hi friends, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ, ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. Once again welcome back my YouTube channel. ಯಾರಿನ್ನ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಏನು ಗೊತ್ತಾ, ಇದು ಗೌರಿ ಹಬ್ಬದ ಗಣೇಶ ಹಬ್ಬದ ವ್ಲಾಗು. ಗೌರಿ ಹಬ್ಬದಲ್ಲಿ ಏನಾಯಿತು ಅದು ಎಲ್ಲ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಟೈಮೇ ಇಲ್ಲ ನಿಜಕ್ಕೂ ನನಗೆ. ಯಾಕಂದರೆ ಹಬ್ಬ ಅಂದರೆ ಕೆಲಸ, ಕೆಲಸ ಅಂದರೆ ಹಬ್ಬ. ಹೆಣ್ಮಕ್ಳಿಗೆ ಹಬ್ಬ ಅಂದರೆ ಕೆಲಸ ಒನ್ ಟು ಡಬಲ್ ಇರುತ್ತೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಗೌರಿ ಹಬ್ಬ ಗಣೇಶ ಹಬ್ಬಕ್ಕೆ ಎಲ್ಲರೂ ತವ್ರ ಮನೆಗೆ ಹೋಗಿ ಬಾಗಿನ ಇಸ್ಕೊಂಬಂದಿದ್ದೀರಾ ಅಂತ ಅನ್ಕೋತೀನಿ. ನಾನು ಹೋಗಿಲ್ಲ, ನಾವು ಹೋಗೋದೂ ಇಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಗಂಡನ ಮನೇಲೇ ನೀಟಾಗಿ ಅದ್ಧೂರಿಯಾಗಿ ಚೆನ್ನಾಗಿ ಖುಷಿ ಖುಷಿಯಿಂದ ನಗಾಡ್ಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದೆ. Once again welcome back my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮ ಪ್ರೀತಿಯ ಶ್ವೇತಕ್ಕ ಕಡೆಯಿಂದ ಅಂತ ಹೇಳ್ತಾ, ಗೋರಂಟಿ ಕೂಡ ಹಾಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಗೋರಂಟಿ ಹಾಕೊಳಕ್ಕಾಗಲಿಲ್ಲ, ಈ ರೀತಿ ಕಲರ್ ಬಂದಿದೆ. ಸೊ ಎಲ್ರದ್ದು ಬ್ರೇಕ್ಫಾಸ್ಟ್ ಆಯಿತಾ? ಏನೇನು ತಿಂದ್ರಿ ಕಮೆಂಟಲ್ಲಿ ಹೇಳಿ. ನಾನು ಸಿಂಪಲ್ ಸಾರಿ, ಸಾಫ್ಟ್ ಸಿಲ್ಕ್, ನನಗೆ ತವ್ರ ಮನೆಯಿಂದ ಕೊಟ್ಟು ಕಳಿಸಿರೋ ಅಂಥ ಸಾರಿ ಇದು. ಈ ರೀತಿ ಸಿಂಪಲ್ಲಾಗಿ ಗ್ರೀನ್ ಈ ಥರ ಸುಮಾರು ಇದೆ ನನ್ನ ಹತ್ರ. ಆದರೂ ತವ್ರ ಮನೆಯಿಂದ, ನಮ್ಮ ಹತ್ರ ಎಷ್ಟೇ ಕಾಸ್ಟ್ಲಿ, ಎಷ್ಟೇ ಸಾವಿರ ಲಕ್ಷಗಟ್ಟಲೆ ದುಡ್ಡಿಂದು ಸ್ಯಾರಿ ಇದ್ದರೂ ತವ್ರ ಮನೆಯಿಂದ ಕೊಟ್ಟಿರೋಂಥ ಸ್ಯಾರಿ ಮೇಲೆ ಪ್ರೀತಿ ಒಲವು ಜಾಸ್ತಿ ಅಂತ ಹೇಳ್ಬೋದು. ಸೊ ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ಟೈಮ್ ಇವಾಗ ಕರೆಕ್ಟಾಗಿ 9 ಗಂಟೆ. ಬನ್ನಿ ತೋರಿಸ್ತೀನಿ, ಸುಳ್ಳು ಹೇಳ್ತಾ ಇಲ್ಲ. 9 ಗಂಟೆ, ಎದ್ದಾಗ 4 ಗಂಟೆ, ಮಲ್ಕೊಂಡಾಗ 12 ಗಂಟೆ. 2 ಅವರ್ಸ್ ನಿದ್ದೆ ಮಾಡಿರ್ಬೋದು ಅಷ್ಟೇ ಮೇ ಬಿ. ನಾನು ಎಷ್ಟೆಲ್ಲ ಕೆಲಸ ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದೀನಿ, ಎಲ್ಲ ಕೆಲಸ ಮುಗೀತು. ಸೊ ಬಂದ ತಕ್ಷಣ ಅವಳು ಏನು ಮಾಡ್ತಾ ಇದ್ದಾಳೆ ನೋಡಿ, ಬಟ್ಟೆ ಎಲ್ಲ ಬಿಚ್ಚು ಬಿಸಾಕ್ಬಿಟ್ಟು, ಎಷ್ಟು ಚೆನ್ನಾಗಿರೋ ಗೌನ್ ತಂದಿದ್ದೆ ಅವಳಿಗೆ, ಅದೆಲ್ಲ ಬಿಚ್ಚಿ ಬಿಸಾಕಿ ಬೇರೆ ಯಾವುದೋ ಒಂದು ಕಿತ್ತೋಗಿರೋ ಹಳೆ ಬಟ್ಟೆ ಹಾಕ್ಕೊಂಡು ಕೂತಿದ್ದಾಳೆ. ಸೊ ಬೆಳಗ್ಗೆ ನಿನ್ನೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಕಾಫಿನೂ ಕುಡ್ದಿಲ್ಲ, ಸ್ವಲ್ಪ ಕಾಫಿ ಕುಡಿದು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಟೈಮ್ ಇವಾಗ 9 ಗಂಟೆ, ಎಲ್ಲ ಮುಗ್ದೋಯ್ತು, ಹಬ್ಬ ಮುಗ್ದೋಯ್ತು, ನಮ್ಮ ಮನೇಲಿ ಹಬ್ಬ ಮುಗ್ದೋಯ್ತು. ಇನ್ನೂ ಕೆಲವೊಂದಷ್ಟು ಜನ ಹಬ್ಬನ ಸ್ಟಾರ್ಟೇ ಮಾಡಿರಲ್ಲ, ಬಟ್ ನಾವು ಆಲ್ರೆಡಿ ಹಬ್ಬನ ಮುಗಿಸೇ ಬಿಟ್ಟಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹೇಗೆ ಕಾಣ್ತಿದ್ದೀನಿ ಕಮೆಂಟಲ್ಲಿ ಹೇಳಿ. ಒಂದು ಲಾಂಗ್ ಹಾರ ಹಾಕ್ಕೊಂಡಿದ್ದೀನಿ, ಒಂದು ಜುಮ್ಕ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನೋ ಹಾಕ್ಕೊಂಡಿಲ್ಲ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡಿದಾಗ ಕರೆಕ್ಟಾಗಿ 6:30 ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದೆ. ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ಹೇಳಿ. ನಮ್ಮ ಮನೇಲಿ ಬೆಳ್ಳಿ ಗಣಪತಿ ಇದೆ, ಅದನ್ನೇ ಇಟ್ಟು ಅಭಿಷೇಕ ಮಾಡಿ ಅದಕ್ಕೆ ಪೂಜೆ ಮಾಡಿದ್ದೀವಿ. ನಾವೇನು ಗೌರಿ ಹಬ್ಬ ಗಣೇಶ ಹಬ್ಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಿಲ್ಲ. ಈ ರೀತಿಯಾಗಿ ರಂಗೋಲಿ ಇದೆ. ಪೂಜೆ ಹೇಗೆ ಮಾಡಿದ್ದೀನಿ ಪ್ರತಿಯೊಂದು ಆ್ಯಡ್ ಮಾಡ್ತೀನಿ, ಒಂದೊಂದು ಸಣ್ಣ ಸಣ್ಣ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ದೇವ್ರ ಮನೆ ಡೋರ್ ಹಾಕೋಣ.
ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದ ತಕ್ಷಣ ಇದು ಗೌನ್ ಹಾಕಿದ್ದೆ ಅವಳಿಗೆ, ಬಿಚ್ಚಿ ಬಿಸಾಕ್ಬಿಟ್ಟಿದ್ದಾಳೆ. ಏನೋ ಆ ಹುಡುಗಿಗೆ ಗೊತ್ತಾಗ್ತಾ ಇಲ್ಲ. ಚಡ್ಡಿ ಟಿ ಶರ್ಟ್ ಕೊಟ್ಟರೆ ಒಂದು ದಿನವಿಡೀ ಹಾಕೊಂಡಿರ್ತಾಳೆ. ನಿಮ್ಮನೆ ಹೆಣ್ಮಕ್ಳು ಕೂಡ ಹಾಗೇನಾ ಕಮೆಂಟಲ್ಲಿ ಹೇಳಿ. ಸೊ ನಾನಿವತ್ತು ಈ ಸಾರೀಲಿ, ಅಪ್ಪ ಅಮ್ಮ ತೆಕ್ಕೊಟ್ಟಿರೋ ಸಾರೀಲಿ ಹೀಗೆ ಕಾಣಿಸ್ತಾ ಇದ್ದೀನಿ. ಇದೊಂಥರ ಸಾಫ್ಟ್ ಸಿಲ್ಕ್, ನಂಗೆ ತುಂಬ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಸುಮಾರು ಇದ್ದಾವೆ ಈ ಥರ ಸೀರೆಗಳು, ಇಲ್ಲ ಅಂತಲ್ಲ. ಬಟ್ ಅಪ್ಪ ಅಮ್ಮ ಕೊಡಿಸಿರೋಂಥ ತವ್ರ ಮನೆ ಬಾಗಿನ ಸಾರಿ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಏನೋ ಒಂಥರ ಇಷ್ಟ ಅಲ್ವಾ? ಸೊ ಸಾರಿ ಹೇಗಿದೆ, ನಾನು ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಏನೋ ಖುಷಿ, ಇಷ್ಟು ಬೇಗ ಎಲ್ಲ ಕೆಲಸ ಮುಗೀತಲ್ಲ ಅಂತ. ಅದೊಂದು ಬೇಜಾರು, ಹಬ್ಬ ಮುಗ್ದೋಯ್ತಲ್ಲ ಅನ್ನೋದು ಒಂದು ಬೇಜಾರು. ಮುಗ್ದೋಯ್ತು ನಮ್ಮ ಮನೇಲಿ ಹಬ್ಬ. ಹೇಗೆ ಕಾಣ್ತಾ ಇದ್ದೀನಿ? Love you, love you, lots of love.
ಇದು ಗುರುವಾರ ಹಿಂದಿನ ದಿನ ರಾತ್ರಿ ಯಾವುದೋ ಸಡನ್ನಾಗಿ ಪ್ರಸಾದ ಬೇಕು ಗೌರಿ ಹಬ್ಬದ ಬೆಳಿಗ್ಗೆಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸತೀಶ್ ಒಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ ಅಂತ ಹೇಳಿ ನಾನು ನನ್ನ ಮಕ್ಕಳು ಸಮೇತ 10 ಗಂಟೆ ರಾತ್ರಿ ಆಗಿತ್ತು ಅವ್ರು ಕಾಲ್ ಮಾಡಿದಾಗ. ಸೊ ನಮಗೂ ಫ್ಯಾಮಿಲಿ ಇರುತ್ತೆ, ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಥಾಟ್ ನಮಗೂ ಇರುತ್ತೆ. But all of a sudden ಪ್ರಸಾದ ಬೇಕು ನಮಗೆ ಮಾಡಿಕೊಡಿ ಬೆಳಿಗ್ಗೆ ಅಂತ ಅಂದಾಗ ರೆಗ್ಯುಲರ್ ಕಸ್ಟಮರ್ಗೆ ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಅಷ್ಟು ರಾತ್ರಿಲಿ ನಾನು, ಸತೀಶ್, ವಿಕ್ಕಿ, ಬಬ್ಬು ಎಲ್ಲರೂ ಕುತ್ಕೊಂಡು ರೆಡಿ ಮಾಡಿಕೊಂಡು, ಅಂದರೆ ವೆಜ್ ಪಲಾವ್ ಮತ್ತು ಕೇಸರಿ ಬಾತ್ ಬೇಕಿತ್ತು ಅಂತ ಫೋನ್ ಮಾಡಿದರು. ಹಾಗಾಗಿ ಟೊಮೆಟೊ, ಆನಿಯನ್, ಶುಂಠಿ ಬೆಳ್ಳುಳ್ಳಿ, ಹಸಿರುಮೆಣ್ಸಿಕಾಯಿ, ಪಲಾವ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿದ್ರಾಯ್ತು ಅಂತ ಎಲ್ಲ ಇವಾಗಲೇ ಹಚ್ಚಿಟ್ಕೋತಾ ಇದ್ದೀವಿ. So all of a sudden ಈ ಥರ ಆರ್ಡ್ರುಗಳು ಬರೋದು ಈ ನಡುವೆ ಸ್ವಲ್ಪ, ಯಾಕಂದರೆ ಹಬ್ಬ ಟೈಮ್ಗಳಲ್ಲಿ, ಪ್ರಸಾದ ಟೈಮ್ಗಳಲ್ಲಿ ತೀರಾ ಇರುತ್ತೆ, ಆಗೋದಿಲ್ಲ ಅಂತ ಕಡ್ಡಿ ಮುರಿದಂಗೆ ಹೇಳೋಕ್ಕಾಗೋದಿಲ್ಲ. ಸೊ ನಮ್ಮ ಕೈಲಾದರೂ ಸರಿ, ನಮಗೆ ಕಷ್ಟ ಆದರೂ ಸರಿ ನಾವು ಮಾಡ್ಕೊಡ್ತೀವಿ. ಟೈಮ್ ಎಲ್ಲ ಎಷ್ಟೊತ್ತಾಯಿತು ಗೊತ್ತಾ? 11:30, 12 ಗಂಟೆ ಆಯಿತು. ಸೊ ಅದೆಲ್ಲ ಮುಗಿಸಿ ನನ್ನ ಮಗಳಿಗೆ ಸ್ವಲ್ಪ ಗೋರಂಟಿ ಹಾಕೋಣ ಅಂತ ಬಂದೆ. ಅವಳಿಗೋ ಫುಲ್ ನಿದ್ದೆಗಣ್ಣು. ಸತೀಶ್ಗೂ ಕೂಡ ಊಟ ಹಾಕೊಟ್ಟು ಚಪಾತಿ ಇತ್ತು. ಸೊ ಚಪಾತಿನ ಮಾಡಿದಂಥದ್ದು ಅದನ್ನು ಹಾಕಿ ಅವರು ಊಟ ಮಾಡ್ತಾಯಿದ್ರು. ಇವಳು ಎರಡು ಕೈಗೂ ಸಿಂಪಲ್ ಸಿಂಪಲ್ಲಾಗಿ ಗೋರಂಟಿ ಹಾಕ್ತೆ, ಯಾಕಂದರೆ ಫುಲ್ ನಿದ್ದೆಗಣ್ಣು ಅವಳಿಗೆ, ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ವ, ಸೊ ನಾನು ಕೂಡ ಸಿಂಪಲ್ಲಾಗಿ ಹಾಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಗೋರಂಟಿ ಹಾಕೊಳಕ್ಕಾಗಲಿಲ್ಲ, ಕೆಲಸ ಕೆಲಸ ಅಂತ ಹೇಳಿ. ಸೊ ಹಾಗಾಗಿ 11 ಗಂಟೆ, ಮೇ ಬಿ 11 ಗಂಟೆನೋ 11:30ನೋ ಆಯಿತು. ಊಟ ಎಲ್ಲ ಮಾಡಿ ಮುಗಿಸಿ ಮಲ್ಕೊಂಡ್ವಿ. ಸೊ ನೋಡಿ ಹೇಗಿದೆ ನನ್ನ ಮೆಹಂದಿ ಕಮೆಂಟ್ ಮಾಡಿ. ಸೊ ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು, ಗೌರಿ ಹಬ್ಬ ಇದು. ಸೊ ಗೌರಿ ಹಬ್ಬದ ದಿನ ಈ ರೀತಿ ಫ್ರೈಡೇ ಮಾರ್ನಿಂಗ್ ರಂಗೋಲಿ ಹಾಕಿದ್ದೀನಿ. ಕೆಮ್ಮಣ್ಣೆಲ್ಲ ಯೂಸ್ ಮಾಡಿ ಸಿಂಪಲ್ಲಾಗಿ. ನಮ್ಮ ಕಡೆ ಬಾಗ್ನ ಕೊಡೋ ಶಾಸ್ತ್ರ ಏನಿಲ್ಲ, ಆದರೂ ಕೂಡ ರಂಗೋಲಿ ಹಾಕಿ ಮಕ್ಕಳನ್ನ ಕರ್ಕೊಂಡು ವಾಕ್ಗೆ ಹೊರಟೆ.
ಸಮಸ್ತ
ಸಮಸ್ತ ಕನ್ನಡ ನಾಡಿನ ಜನತೆಗೆ ನಿಮ್ಮ ಶ್ವೇತಾ ಸತೀಶ್ ಶ್ವೇತಾ ಅಡುಗೆ ಮನೆ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ವಿಕಿನ ಸ್ನಾನ ಮಾಡಿಸಿ, ಅವನಿಗೆ ಟ್ಯೂಷನ್ ಇತ್ತು ಕಾರಣ ಕರ್ಕೊಂಡೋದೆ. ಅವನ ಫ್ರೆಂಡ್ಸ್ ಅವರೆಲ್ಲ ಸೇರಿ ಇಲ್ಲಿ ಗಣಪತಿ ಕೂರ್ಸೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಮಮ್ಮಿ ಇದು ವೀಡಿಯೋ ಮಾಡು ಮಮ್ಮಿ, ಮಮ್ಮಿ ಇಲ್ಲಿ ಬಂದು ಪೂಜೆಗೆ ಬಾ ಮಮ್ಮಿ ಅಂತ ನನಗೆ ಒಂದು ವಾರದಿಂದ ಹಿಂಸೆ ತೆಗಿತಾ ಇದ್ದಾನೆ. ಸೊ ಫೆಂಡಲೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿಕೊಂಡು ಬಿಟ್ಕೊಂಡಿದ್ದಾರೆ. ವಾಕ್ ಎಲ್ಲ ಮುಗೀತು, 6:30 ಆಯಿತು. ಮನೆಗೆ ಬರ್ತಾಯಿದ್ದೆ. ಕಲರ್ ಹೇಗೆ ಬಂದಿದೆ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಕಲರ್ ಚೆನ್ನಾಗಿ ಬಂದಿತ್ತು. ತಲೆಗೆ ಸ್ವಲ್ಪ ಮೊಟ್ಟೆ, ನಿಂಬೆಹಣ್ಣು, ಮೆಹಂದಿ ಹಾಕಿದ್ದೆ, ಯಾಕಂದರೆ ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ. ಹಾಗಾಗಿ ಅದೆಲ್ಲ ಹರ್ಕೊಂಡು ಸ್ವೆಟ್ಟಾಗಿ ಮುಖದ ಮೇಲೆಲ್ಲ ಬಂದ್ಬಿಟ್ಟಿದೆ, ನಾನು ನೋಡ್ಕೊಳ್ಳೇ ಇಲ್ಲ. ಸೊ ಅದನ್ನೆಲ್ಲ ಒರೆಸ್ಕೊಳ್ಳೋಣ, ಬೇಗ ಬೇಗ ಹೋಗಿ ಅಂತ ಬರ್ತಾಯಿದ್ದೀನಿ.
ಎಲ್ಲಿ ಕಲರ್ ತೋರ್ಸು, ಆ ಕೈ ತೋರ್ಸು. ಅದಕ್ಕೆ ಹೇಳಿದ್ದು ಡಾರ್ಕಾಗಿ ಬಂದಿಲ್ಲ. ಎಲ್ಲಿ ಸರಿಯಾಗಿ ತೋರ್ಸು ಆ ಕೈ.
ಸೊ ಮನೆಗೆ ಬರ್ತಾ ಇದ್ದಂಗೆ ಕೆಲಸ ನನ್ನನ್ನು ಬಾ ಬಾ, ಯಾಕೆ ಎಲ್ಲೋಗಿದ್ದೆ ಇಷ್ಟೊತ್ತು ತನಕ ಅಂತ ಕರೀತಾ ಇತ್ತು. ಒಬ್ಬರೇ ಕೆಲಸ ಮಾಡ್ತಾಯಿದ್ದಾರೆ. 3 ಗಂಟೆಗೆದ್ದು ತರಕಾರಿ ಪಲಾವ್ ಎಲ್ಲ ಮಾಡಿ, ಕೇಸರಿ ಬಾತ್ ಎಲ್ಲ ಮಾಡಿ, ಪಾರ್ಟಿಗೆಲ್ಲ ಬಂದಾದಮೇಲೆ ತೊಗೊಂಡೋಗಿ ಗೋಡೌನೆಲ್ಲ ಒಬ್ಬರೇ ಕ್ಲೀನ್ ಮಾಡ್ತಾಯಿದ್ದಾರೆ. ಅವ್ರು ಕೆಲಸ ಮಾಡೋದು, ನಾನು ಮೇಲೆ ಹೋಗೋದು ನನಗೆ ಇದು ಒಂಚೂರು ಇಷ್ಟ ಆಗೋದಿಲ್ಲ. ಅವ್ರು ಸರಿ ಸಮಾನ ನಾನು ದುಡಿತೀನಿ ಕೂಡ. ಸೊ ಅವರೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ನಾನು ಕೂಡ ಎಲ್ಲ ಕಸ ಎಲ್ಲ ಒಡೆದು ಮಾಪ್ ಎಲ್ಲ ಮಾಡೋಣ ಅಂತ. ಸೊ ಈ ಸಿಲಿಂಡರ್ ರೂಮಲ್ಲಿ ಕೋಳಿ ತಂದು ಇಟ್ಕೊಂಡ್ಬಿಟ್ಟಿದ್ದಾನೆ ನನ್ನ ಮಗ. ನೋಡಿ, ಅದು ಕಸ ಗಲೀಜು ಅಂತ ಒಂಚೂರು ಅಸಹ್ಯ ಪಟ್ಕೊಳ್ಳೋದಿಲ್ಲ ಸತೀಶ್. ನಿಜಕ್ಕೂ ಅವ್ರನ್ನ ನೋಡಿ ನಾನು ಕಲಿಯೋದು ತುಂಬ ಇದೆ, ಕಲಿತಾ ಇದ್ದೀನಿ ಕೂಡ, ಇನ್ನೂ ಡೀಟೇಲಾಗಿ ಕಲಿತೀನಿ ಕೂಡ. ಯಾವುದೇ ರೀತಿಯ ಅಹಂ ದುರಹಂಕಾರ ಅನ್ನೋದು ಅಯ್ಯಪ್ಪನಿಗೆ ಒಂದು ಚೂರು ಇಲ್ಲ. ಅವ್ರನ್ನ ನೋಡಿದ್ರೆ ನಂಗೆ ಒಂದೊಂದ್ಸಲಿ ಕಣ್ಣು ತುಂಬ್ಕೊಂಡು ಬರುತ್ತೆ. ಅವ್ರು ಕೆಲಸ ಮಾಡ್ತಿದ್ರು ಅಂತ ಅವ್ರ ಜೊತೆಗೆ ನಾನು ಎಲ್ಲ ಕ್ಲೀನ್ ಮಾಡಿ ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದೆ ನಾನು. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಪಲಾವು ನನಗೆ ಬೇಡ ಅನ್ನಿಸ್ತು, ನಾನು ಮಾಡೋಣ ಅಂತ ಹೇಳಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಸಿಹಿ ಪೊಂಗಲ್ ಖಾರ ಪೊಂಗಲ್ ನೈವೇದ್ಯಕ್ಕೂ ಆಗುತ್ತೆ ಅಂತ ಸಖತ್ತಾಗಿ ಬಂದಿತ್ತು. ಮನೆಯೆಲ್ಲ ಕಸ ಗುಡಿಸಿ, ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ಮಾಪ್ ಮಾಡಿ, ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿ, ಬಟ್ಟೆಗಳೆಲ್ಲ ಒಗೆದು, ಪೋರ್ಟಿಕೋ ಎಲ್ಲ ಉಜ್ಜಿ, ಟಾಯ್ಲೆಟ್ಸ್ ಎಲ್ಲ ವಾಶ್ ಮಾಡಿ, ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ. ಗೌರಿ ಹಬ್ಬ ಅಂದರೆ ಏನೋ ಒಂಥರ ನನಗೆ ಫೀಲ್ ಆಗುತ್ತೆ. ಯಾಕಂದರೆ ಅವತ್ತು ನಂದು ಚಪ್ರದ ಶಾಸ್ತ್ರ ಚೌಟ್ರಿಗೆ ಕರ್ಕೊಂಬರ್ತಾರೆ ನನ್ನನ್ನು. ಹಾಗಾಗಿ ನಾನು ಗೌರಿ ಹಬ್ಬಕ್ಕೆ ಮನೆಗೆ, ನನ್ನ ತವ್ರ ಮನೆಗೆ ನಾವು ಹೋಗೋದಿಲ್ಲ. ಅದು ನಿಮ್ಮೆಲ್ರಿಗೂ ಗೊತ್ತು. ಗೌರಿ ಹಬ್ಬ ಬರ್ತಿದ್ದಂಗೆ ನನಗೆ ಕಣ್ಣೆಲ್ಲ ತುಂಬ್ಕೊಂಡು ಬಂದ್ಬಿಡುತ್ತೆ. ಅದೇನಕ್ಕೆ ಅಂತ ನನಗೆ ಇವತ್ತಿಗೋರ್ಗೂ ಅರ್ಥ ಆಗಲ್ಲ. ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡಿದೆ, ಮನಸ್ಸಿರಲಿಲ್ಲ. ಬಟ್ ಆದರೂ ಮನೇಲೆಲ್ಲ ಪೂಜೆ ಮುಗಿಸಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ನಾನು ನನ್ನ ಮಗಳು ಇಬ್ಬರೂ ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು. ನೋವು ಯಾರಿಗಿರಲ್ಲ ಫ್ರೆಂಡ್ಸ್, ಎಲ್ರಿಗೂ ಅವ್ರದ್ದೇ ಆದಂಥ ನೋವಿರುತ್ತೆ, ಅವ್ರದ್ದೇ ಆದಂಥ ಫೀಲಿಂಗ್ಸ್ ಇರುತ್ತೆ. ನಿನಗೇನು ಕಮ್ಮಿ, ನಿನಗೇನು ಕಮ್ಮಿ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡೋಕ್ಕೆ ಬರಬೇಡಿ. ನನ್ನ ಕಷ್ಟ ನನಗೆ ಮಾತ್ರನೇ ಗೊತ್ತು. ಸೊ ಮಾತಾಡೋರು ಯಾವತ್ತೂ ನಮ್ಮ ಕಷ್ಟಕ್ಕಾಗಲ್ಲ, ನಮ್ಮ ನೋವಿಗಾಗಲ್ಲ. ಅವ್ರ ಮುಂದೆ ನಾವು ಬೆಳಿಬೇಕು, ನಮ್ಮ ಒಳ್ಳೆತನ ನಮ್ಮನ್ನು ಕಾಪಾಡುತ್ತೆ ಅಂತ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಅಲ್ಲಿಂದ ನಾನು ಬಿಸಿಲು ಮಾರಮ್ಮ ಟೆಂಪಲ್ ಟೀಕೆ ಲೇಔಟಲ್ಲಿರುವಂಥ ದೇವಸ್ಥಾನಕ್ಕೆ ಬಂದು ಹಣ್ಣು ಕಾಯಿ ತಂದು ಪೂಜೆ ಸಾಮಾನು ತಂದಿದ್ದೆ. ನಾನೇ ಮಹಾಮಂಗಳಾರತಿ ಮಾಡಿಕೊಂಡು ಒಳಗಡೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ನಿಂಬೆಹಣ್ಣು ದೀಪ ಕೂಡ ಹಚ್ಚೋಣ ಅಂತ ಎಲ್ಲ ತೊಗೊಂಬಂದಿದ್ದೆ. ನಿಂಬೆಹಣ್ಣು ದೀಪ ಕೂಡ ಹಚ್ಚಿಟ್ಟು ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ಅಡ್ಡ ನಮಸ್ಕಾರ ಮಾಡಿ ಅಡ್ಡ ಬಿದ್ದು ಎಲ್ರನ್ನೂ ಕಾಪಾಡು ತಾಯಿ, ಎಲ್ರಿಗೂ ಒಳ್ಳೇದು ಮಾಡು, ಎಲ್ರಿಗೂ ಸದ್ಬುದ್ಧಿ ಸನ್ಮಾರ್ಗ ಕೊಡು, ನನಗೂ ಕಾಪಾಡು, ನನಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ತಿಂಡಿ ತಿಂದು ಕಾಫಿ ಕುಡಿದು ಮಾವಿನ ಸೊಪ್ಪು ಎಲ್ಲ ತಂದಿದ್ರಲ್ವ, ಎಲ್ಲ ತೋರಣ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಣ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಬೆಳಿಗ್ಗೆನೇ ಹಾಕಬೇಕಾಗಿತ್ತು, ಬೆಳಿಗ್ಗೆ ಫುಲ್ ಕೆಲಸ ಇದ್ದಿದ್ದ ಕಾರಣ ಹಾಕೋಕ್ಕಾಗಲಿಲ್ಲ. ಈ ಕೆಲಸ ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಡುತ್ತೆ ಒಂದೊಂದ್ಸಲಿ. ಫಸ್ಟು ಪೂಜೆ ಮಾಡಿಬಿಡೋಣ, ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಆಮೇಲೆ ತೋರಣ ಹಾರ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ತೋರಣ ಎಲ್ಲ ಮಾಡಿಟ್ಟ ಮೇಲೆ ನಮ್ಮ ಅಪ್ಪಾಜಿ ಗುರುಮಲಪ್ಪ ಅವ್ರು ಕೂಡ ಬಂದರು. ಅವ್ರಿಗೆ ಶುಂಠಿ ಟೀ ಕೊಡಿ ಮೇಡಮ್ ಅಂತ ಕೇಳಿದ್ರು. ಶುಂಠಿ ಹಾಕಿ ಟೀ ಮಾಡ್ತಾಯಿದ್ದೀನಿ. ತಿಂಡಿ ಕೊಟ್ಟೆ, ತಿಂಡಿ ತಿಂದರು. ಟೀ ಮಾಡಿ ಬೆಲ್ಲದ ಟೀ ಮಾಡೋಣ ಅಂತ ಹೇಳಿ ಸತೀಶು ಕೂಡ ಮಾರ್ಕೆಟಿಂದ ಬಂದರು. ಅವ್ರಿಗೂ ಫ್ರೀ ಇಲ್ಲ, ಅವ್ರಿಗೂ ಫುಲ್ ಕೆಲಸ ಕೆಲಸ. ಸೊ ಹಾಗಾಗಿ ಸ್ವಲ್ಪ ತೋರಣ ಮಾಡಿಕೊಡ್ರಿ ಅಪ್ಪಾಜಿ ಅಂತ ಹೇಳಿ ಅವ್ರಿಗೂ ಟೀ ಎಲ್ಲ ಕೊಟ್ಟು, ಸತೀಶ್ಗೂ ಟೀ ಕೊಟ್ಟು, ನಾನು ಕೂಡ ಟೀ ಕುಡ್ಕೊಂಡು ಈ ನಡುವೆ ಸ್ವಲ್ಪ ಟೀ ಎಲ್ಲ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಶುಂಠಿ ಏಲಕ್ಕಿ ಹಾಕಿದ್ದೆ ಟೀಗೆ. ಟೀ ಮಾತ್ರ ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಅವ್ರಿಗೆ ಒಂದು ದೊಡ್ಡದು ಒಂದು ಮಾಡಿಕೊಡಿ, ಮಿಕ್ಕಿದ್ದೆಲ್ಲ ನಾವು ಮಾಡ್ಕೋತೀವಿ ಅಂತ ಪೂಸಿ ಹೊಡೆದು ಅವ್ರ ಕೈಲಿ ಮಾಡಿಸ್ಕೊಂಡೆ.
ನಾವು ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು ಅಪ್ಪಾಜಿ, ನಾವು ಸಕ್ಕರೆ ಯೂಸೇ ಮಾಡಲ್ಲ.
ಹೌದಾ, ಒಳ್ಳೇದು ಒಳ್ಳೇದಾಯ್ತು.
ಕುಡ್ಕೊಳ್ಳಿ, ಆರೋಗುತ್ತೆ.
ಅದಕ್ಕೆ ಆರೋಗ್ಯವಾಗಿರೋದು ನೀವು.
ಆರೋಗ್ಯವಾಗಿದ್ದೀವ.
ಅಡುಗೆ ಮನೆ ಕಾಯಿಲೆ ಕೆಸರು ಬಂದಿದ್ದಿಲ್ಲ ಅಂತ ಹೇಳ್ಬೇಕು ನಂಗಂದ್ರೆ.
ಮೈಗ್ರೇನ್ ಬಂದ್ಬಿಟ್ಟೈತಂತೆ ನನಗೆ ಕಣ್ರಿ, ನನಗೆ ಮೈಗ್ರೇನ್.
ಯಾತಕ್ಕೆ ಏನು ಏನೋ ಎಲ್ಲ ಒಳ್ಳೇದಾಯ್ತು.
ಹಿಂಗೆ ಮಾತಾಡಿಕೊಂಡು ಸತೀಶು ನನಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಮೈಗ್ರೇನ್ ಅಂದ್ರೇನು? ತಲೆನೋವು.
ಮೈಗ್ರೇನ್ ಅಂದರೆ ತಲೆನೋವು ತಲೆನೋವು ಅಂತಿರ್ತೀಯ, ಯಾವಾಗ ನೋಡಿದ್ರು ಅದನ್ನೇ ಮೈಗ್ರೇನ್ ಅನ್ನೋದು. ಟೆನ್ಷನ್ ಯಾಕೆ ಮಾಡ್ಕೊಳ್ಳೋದು, ಕೂಗಾಡೋದು ಯಾಕೆ, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂತ. ಆ ಕೈಲಾದರೆ ಮಾಡ್ಕೋ, ಇಲ್ಲ ಯಾರಾದರೂ ಒಬ್ರನ್ನ ಕೆಲಸದವ್ರನ್ನ ಇಟ್ಕೋ ಅಂತ ಹೇಳ್ತೀನಿ ಗುರುಮಲಪ್ಪ. ಎಲ್ಲ ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತಾಳೆ. ಸೊ ಹಾಗಾಗಿ ಅಂತ. ಅವ್ರು ಬೈಯೋದು ನಾವು ಬೈಸ್ಕೊಳ್ಳೋದು ಅದೆಲ್ಲ ಕಾಮನ್, ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ನನಗೇನಂದರೆ ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅನ್ನೋದು ಒಂದು ಇಂಟೆನ್ಷನ್ ಅಷ್ಟೇ. ಹೀಗೆ ಮಾತಾಡಿಕೊಂಡು ಹೂವೆಲ್ಲ ಪೋಣಿಸ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ. ಅವನು ಗಣಪತಿ ಗಣಪತಿ ಅಂತ ಅವ್ನ ಫ್ರೆಂಡ್ಸ್ ಜೊತೆ ಸುತ್ತೋದೇ ಆಗ್ಬಿಟ್ಟಿದೆ ಈ ನಡುವೆ. ಅವ್ನು ಬಂದ ತಕ್ಷಣ ನನ್ನ ಮಗಳು ಅಂಗಡಿಗೆ ಹೋಗಿದ್ಲು ಅವ್ರ ಪಪ್ಪ ಜೊತೆ. ಸೇಟೋ ಅಂಗಡಿಗೆ ಹೋಗ್ಬಿಟ್ಟು ಈ ಕಾಲ್ಗೆ ಹಾಕೋತಾರಲ್ಲ ಒಂದು ಕರಿಮಣಿ, ಒಂದು ಬೆಳ್ಳಿಗುಂಡು, ಈ ಥರದ್ದು ಒಂದು ಸಿಂಗಲ್ ಸಿಂಗಲ್ ಹಾಕೋತಾರಲ್ಲ ದೃಷ್ಟಿ ಆಗಬಾರ್ದಂತ, ಅದನ್ನು ಎರಡು ತೆಗೆಸ್ಕೊಂಬಂದಿದ್ದಾಳೆ. ಅವಳಿಗೊಂದು ನನಗೊಂದು ಅಂತ. ಅವಳಿಗೆ ಗೆಜ್ಜೆ ಇರೋದು ತೆಗೆಸ್ಕೊಂಬಂದಿದ್ದಾಳೆ, ನನಗೆ ಗೆಜ್ಜೆ ಇಲ್ಲದೆ ಇರೋದು ತೆಗೆಸ್ಕೊಂಬಂದಿದ್ದಾಳೆ. ಅವಳಿಗೆ ಹಾಕೊಡು ಮಮ್ಮಿ ಅಂದ್ಲು, ಅವಳಿಗೂ ಹಾಕೊಟ್ಟೆ. ಮಮ್ಮಿ ನೀನು ಹಾಕೋ ಮಮ್ಮಿ ಅಂತಂದ್ಲು. ಸೊ ಗೌರಿ ಹಬ್ಬದ ದಿನ ಇದನ್ನು ತೆಗೆಸ್ಕೊಂಬಂದಿದ್ದು ನನಗಂತೂ ತುಂಬ ಖುಷಿ ಆಯಿತು. ಹೇಗಿದೆ, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ.
ಅಣ್ಣನ್ ಕಿರ್ಚ್ಕಂಡ.
ಇದು ಸಿಕ್ಕಪ್ಪ ಏನು ಕೆಟ್ಟ ಕೂತದ ಹೆಂಗೆ ಮಾಡೋದು?
ಅಷ್ಟರಲ್ಲಿ ಗಾಂಧಿ ದುಡ್ಡು ಕೊಡಿ ಮೇಡಮರೇ, ಹಬ್ಬದ ಖರ್ಚಿಗೆ ಹೂವೆಲ್ಲ ಪೋಣಿಸ್ಕೊಟ್ನಲ್ಲ ಅಂತ ರೇಗಿಸ್ತಾ ಇದ್ರು.
ಒಂದು ಫೋಟೋ ಹೊಡೆದ್ಬಿಟ್ಟು ವೀಡಿಯೋ ಕಳಿಸ್ಬಿಡಪ್ಪ. ನೀವು ಹೂವು ಕಟ್ಟಕ್ಕೆ ಹೋದ್ರು ಕಾಸು ಇದ್ದದಕ್ಕೆ ಇವ್ರು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಮೇಡಮ್ ಹೂವು ಬಿಡಿಸ್ಕೊಟ್ರು 500 ರೂಪಾಯಿ ಕೊಡ್ತಾರೆ.
ಅಮ್ಮ, ಗುರುಮಲಪ್ಪ ನಂಗೆ ಬೆಳ್ಳಿದ್ ಮಾಡಿಸ್ಕೊಡ್ತಾರಂತ.
ಆಯಿತು ಮಾಡ್ಸೋ ಸುಮ್ಮನೆ ಯಾವ ಮಾಲಕ್ಕೆ
ಗುರುಮಾಲಪ್ಪ ಎಲ್ಲಿ? ಮುಖ ತೋರಿಸಿ.
ಮೊಕ್ಕ ತೋರಿಸಿ ಅಂತ. ಅಯ್ಯೋ ಅಯ್ಯೋ ಎಂತೆಂಥ ಮಾತಾಡ್ತಿದ್ರು ಇವೆಲ್ಲ. ರಾತ್ರಿ ಒಂದು ಹಣ ಬಂದಾಗ ವಿಶೇಷ ಮಾತುಗಳು.
ಹ್ಞೂ
ಅವ್ರು ನಮ್ಗೆ ಏನಾರು ಕಾಸು ಕಿಸ್ಬೇಕು ಅಂತಂದರೆ ಬನ್ನಿ ಗುರುಮಲಪ್ಪ ಹೂ ಪೋಣಿಸ್ಕೊಡಿ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಇದು ಶಿವರಾತ್ರಿ ಹಬ್ಬಕ್ಕೂ ಸ್ವಲ್ಪ ಪೋಣಿಸ್ಕೊಡೋ, ಒಂದು ವರ್ಷಕ್ಕೆ 3-4 ಬಾರಿ ಇಟ್ಕೊಂಡಿರ್ತಾರೆ ಅವರು ಹೂವು ಪೋಣಿಸೋದು.
ಹ್ಞೂ
ಹೂವು ಅಂದರೆ ಹೆಚ್ಚು ಒಂದು ಮೂಟೆ ತಂದುಬಿಡ್ತಾರೆ ಅವ್ರು ಯಜಮಾನ್ರು. ಅವ್ರು ಅದೇ ಕಷ್ಟ ಅವ್ರಿಗೆ.
ಹ್ಞೂ
ಒಂದು ಮೂಟೆ ಮಾರನೇ ದಿವಸ ತಂದು ಹಾಕ್ಬಿಡ್ತಾರೆ.
ಹ್ಞೂ
ಅದು ಹೆಚ್ಚು ಕಡಿಮೆ ಒಂದು 3-4 ಗಂಟೆ ಕೆಲಸ ತಡೀತದೆ ನಮ್ಗೆ.
ಹ್ಞೂ
ಆಗ ನಾನು ನೋಡಿ ಮೇಡಮ್ ಅಂದರೆ ಬಿಡುವು ಇಲ್ದಿದ್ರೆ ಮಾತ್ರ ಬಂದು ಬಿಡಿಸ್ಕೊಡ್ತೀನಿ ಅಂತ ಹೇಳಿದೆ.
ಅಮ್ಮ, ಇಬ್ರು ಕಾಲ್ಗೂ ಚೆನ್ನಾಗಿ ಕಾಣ್ತ.
ಹ್ಞೂ
ಅವಾಗೆಲ್ಲ 3 ಕಡೆನೂ ನಮ್ಗೆ ಒಂದೊಂದು ಸಾವಿರ ಒಂದೊಂದು ಸಾವಿರ ಇಟ್ಕೊಟ್ರು.
ಹ್ಞೂ
ಆಗ ನಾವು ಬಟ್ಟೆ ಬರಗೆಲ್ಲ ತಗೊಂಡು ಜೀವನ ಮಾಡ್ತೀವಿ.
ಏ ಗುರುಮಾಲಪ್ಪ ಫೋನ್ಸಿ.
ಇವತ್ತು ಗೌರಿ ಹಬ್ಬಕ್ಕೂ ಬಂದಿದ್ದೀವಿ.
ಹಾಂ
ಆಗ ಯಾವುದೇ ಕೆಲಸ ಇತ್ತಂದರೆ ಕೇಳಿದ್ವಿ ಬಾಸ, ಕೆಲಸ ಇದ್ರೆ ಇಲ್ಲ ಕಡೆ ನೆನ್ನೆ ಆಯ್ತು ನಾಳೆ ಆಯ್ತು ಅಂತಂದರು. ಅದಕ್ಕೆ ಹಣ ದುಡ್ಡು ಕೊಡ್ಬೇಕು, ವಸ್ತು ದುಡ್ಡು ಕೊಡ್ಬೇಕಾಯ್ತು, ಈಸ್ಕೊಳ್ಳೋ ತಡಪ್ಪ ಎಲ್ಲ ಬಂದು ಹಬ್ಬಕ್ಕೂ ಬಾಸ ದುಡ್ಡು ಕೊಟ್ಟೇ ಇಲ್ಲ ನಮ್ಗೆ.
ಹ್ಞೂ
ಅಂದರೆ ಮೇಡಮ್ನವ್ರು ಕೊಡ್ತಾವ್ರೆ.
ಹ್ಞೂ ಹ್ಞೂ
ಈಗ ಎಲ್ಲ ಹೂವನ್ನೆಲ್ಲ ಕೊಡಿಸ್ರೆ ಕೊಡ್ತೀನಿ ಒಂದು ಅಂತಂದ್ರೆ ಒಂದು ಕೊಟ್ಟರೆ ದೊಡ್ಡ ತಕ್ಕ ಏನು ಕೊಟ್ಟರೆ ಕಾಣೋದಿಲ್ಲ ಕಾಣೆ.
ಯಾವ್ದ್ರಲ್ಲಿ ಬೇಕ್ರಿ? ಇಲ್ಲೇ ಇಟ್ಟಿದ್ದೀನಿ. ಮುದ್ದೆ ಕೋಲಲ್ಲಿ ಬೇಕೋ, ಕಡ್ಡಿಲ್ ಬೇಕೋ, ಇದ್ರಲ್ಲಿ ಸಾಕಾ?
ಏ ಸಾಕು, ದೊಡ್ಡದು ದೊಡ್ಡ ನಮಗೆ
ಕಜ್ಜಾಯ ಇದು ಬಿಸಿ ಬಿಸಿ ಕಜ್ಜಾಯ. ಇದ್ರಲ್ಲಿ
ಅದರೊಂದು ಎರಡು ಕೊಟ್ಕೊಂಡ್ರೆ ನಮ್ಗೆ
ಎರಡು ಸಾಕಾ? ಕೊಡೋಣ, ಪೋಣ್ಸಿ ಪೋಣ್ಸಿ ಮುಗ್ಸಿ.
ಮುಗ್ಸಿ.
ಸೊ ನೋಡ್ತಾ ಮಧ್ಯಾಹ್ನ ಎಷ್ಟು ಬೇಗ ಆಯಿತು, ಸಂಜೆ ಎಷ್ಟು ಬೇಗ ಆಯಿತು. ಮಧ್ಯಾಹ್ನ ಸಾಂಬಾರಿತ್ತು, ರೈಸು ಮುದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡ್ವಿ. ಗುರುಮಲ್ಲಪ್ಪ ಕೂಡ ಹೊರಟರು. ನಾನು ಕೂಡ ಸಂಜೆ ವಾಕ್ ಹೋಗಿ ಬರೋಣ ಒಂದು ರೌಂಡ್ ಅಂತ ಹೇಳಿ ವಾಕ್ಗೆ ಬಂದಿದ್ದೀನಿ ಪಾರ್ಕ್ ಹತ್ರ. ಯಾಕಂದರೆ ಈಗ ನಾಳೆ ಗಣೇಶ ಹಬ್ಬ, ಬೆಳಗ್ಗೆ ಬೇಗ ಎದ್ದೇಳಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ವಾಕ್ ಬರೋಕ್ಕಾಗಲ್ಲ. ನಾಳೆ ಬೆಳಗ್ಗೆದು ಸಂಜೆನೇ ಕಂಪ್ಲೀಟ್ ಮಾಡೋಗೋಣ ಅಂತ ಹೇಳಿ ಸೊ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು ಸ್ಟೆಪ್ಸ್ ಎಲ್ಲ. ಈ ನಡುವೆ ಸರಿಗೆ ವಾಕ್ ಹೋಗೋಕ್ಕಾಗ್ತಾಯಿಲ್ಲ, ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಇರ್ರೆಗ್ಯುಲರ್ ಆಗಿಬಿಟ್ಟಿದೆ. ಹೀಗೆ ನನಗೆ ನಾನೇ ಥಿಂಕ್ ಮಾಡಿಕೊಂಡು ಹುಷಾರು ತಪ್ಪಿದ ಮೇಲೆ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಮಗೂ ನಾ ಸಣ್ಣ ಆಗಿದ್ದೀನಿ ಅಂತ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ನಾನು ನನ್ನ ಮಗಳು ಬಂದಿದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ಲ ಈಗ ನನ್ನ ಮಗಳಿಗೆ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ.
ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಅವಳನ್ನ ಹಿಡ್ಕೊಂಡು ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ವಾಕೆಲ್ಲ ಮನೆಗೆ ಬರುವಾಗ ನನ್ನ ಮಗ ಅವನ ಫ್ರೆಂಡ್ಸ್ ಹತ್ರ, ಮಮ್ಮಿ ನೀದು ರಂಗೋಲೆ ತುಂಬ ಚೆನ್ನಾಗಿ ರಂಗೋಲೆ ಹಾಕ್ತೀಯಾ, ದೊಡ್ಡದು ಒಂದು ರಂಗೋಲೆ ಹಾಕ್ಕೊಡು ಮಮ್ಮಿ ನಮ್ಮ ಗಣಪತಿಗೆ ಅಂತ ಹೇಳಿ ಹಠ ಮಾಡ್ಕೊಂಡು ನಿಂತ್ಕೊಂಡ. ನಾನು ನನ್ನ ಕೈಲಿ ಆಗ್ತಾಯಿಲ್ಲ ಕಣೋ, ಟಯರ್ಡ್ ಫೀಲ್ ಆಗ್ತಾಯಿದೆ, ನಾನು ಮನೆಗೆ ಹೋಗಬೇಕು ಅಂತ ಹೇಳಿದ್ರು ಬಿಡ್ತಾಯಿಲ್ಲ. ಮಮ್ಮಿ ಪ್ಲೀಸ್ ಮಮ್ಮಿ ಹಾಕ್ಕೊಡು ಅಂತಂದ. ಸೊ ಆಯಿತು ಅಂತ ಹೇಳಿ ನಾನು 5:30ಗೆ ರಂಗೋಲೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅರೌಂಡ್ 6:30 6:45 ಆಗೋಯ್ತು ರಂಗೋಲೆ ಕಂಪ್ಲೀಟ್ ಆಗೋಷ್ಟರಲ್ಲಿ. ನನಗಿಲ್ಲೇ ಇಷ್ಟು ಟಯರ್ಡ್ ಆಗಿತ್ತು. ಬಟ್ ಇನ್ನು ಮನೆಗೆ ಹೋಗಿ ಗೋಡೌನೆಲ್ಲ ಕ್ಲೀನ್ ಮಾಡಿ ಮನೇಲೂ ಕೂಡ ರಂಗೋಲೆ ಹಾಕಬೇಕಾಗಿತ್ತು. ಅದಕ್ಕೆ ಸೊ ಎಷ್ಟೇ ಟಯರ್ಡ್ ಆದರೂ ರಂಗೋಲಿ ಅಂತ ಬಂದಿದ್ದ ವಿಷಯಕ್ಕೆ ಮಾತ್ರ ನಾನು ಕಾಂಪ್ರಮೈಸ್ ಆಗೋದೇ ಇಲ್ಲ. ಫೈನಲಿ ತುಂಬ ದೊಡ್ಡ ರಂಗೋಲೆ, ಗಣಪತಿ, ಲಾಡು ಈ ಥರದ್ದೆಲ್ಲ ಒಂದು ಯೂನಿಕ್ ಕಾನ್ಸೆಪ್ಟಲ್ಲಿ ಇವತ್ತು ನಾನು ಎಳೆ ರಂಗೋಲೆ ಹಾಕಿದೆ. ಸುಮಾರು ಜನ ಸಿಸ್ ಒಂದ್ಸಲಿ ಚುಕ್ಕಿ ರಂಗೋಲೆ ಹಾಕಿ ಟ್ರೈ ಮಾಡಿ ಅಂತ ಕಮೆಂಟ್ ಮಾಡ್ತಾರೆ. ನನಗೆ ಚುಕ್ಕಿ ರಂಗೋಲೆ ಬರುತ್ತೆ, ಅದಕ್ಕಿಂತ ನನಗೆ ಈ ರೀತಿ ಎಳೆ ರಂಗೋಲೆ ತುಂಬ ಇಷ್ಟ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ ಕರೆಕ್ಟಾಗಿ 7 ಗಂಟೆ. ಸೊ ಪೈನಾಪಲ್ ರೋಲ್ ಮತ್ತು ಪೈನಾಪಲ್ ಸ್ಯಾಂಡ್ವಿಚ್ ಈ ಥರದ್ದೆಲ್ಲ ಮಾಡ್ತಿದ್ರು. ದಮ್ ರೋಟ್ ಸ್ವೀಟ್ ಎಲ್ಲ ಮಾಡೋರೆಲ್ಲ ಅವ್ರ ಕೆಲಸ ಅವ್ರು ಮಾಡ್ತಿದ್ರು. ಸತೀಶ್ ನಾಳೆಗೆ ಹೋಳ್ಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ನೋಡಿ, ಈ ಥರ ಬೂದುಗುಂಬಳಕಾಯಿಲಿ ಸ್ಲೈಸ್ ಈ ಥರದ್ದೆಲ್ಲ ಮಾಡಿ ಬೇಯಿಸಿ ಸಕ್ಕರೆ ಪಾಕದಲ್ಲಿ ನೆನೆ ಹಾಕಿದ್ದಾರೆ. ಇದು ಒಂದಿನ ಫುಲ್ ನೆನಿಬೇಕು ಸಕ್ಕರೆ ಪಾಕದಲ್ಲಿ. ಆಮೇಲೆ ಒಳಗಡೆಗೆ ಮಸಾಲ ಫಿಲ್ ಮಾಡಿದ್ಮೇಲೆ ಗ್ಲಾಸ್ ಸ್ಯಾಂಡ್ವಿಚ್ ಮಾಡ್ತಾರೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೊರಗಡೆ ಮಹಾಲಕ್ಷ್ಮಿ ಸ್ವೀಟ್ಸಲ್ಲೆಲ್ಲ ಒಂದು ಸ್ವೀಟ್ಗೆ 20 ರೂಪಾಯಿ ಆಗುತ್ತೆ.
ಏನು ಹೇಳಿ, ಕೆಲ್ಸಕ್ಕಾಗಿ ಹುಟ್ಟಿರೋದು ನೀವು, ಕೆಲಸ ಮಾಡ್ತಾನೇ ಇರಿ.
ಗುರುಮಲಪ್ಪನ ರೇಗಿಸ್ತಾ ಇದ್ದೆ ನಾನು.
ನಿಮ್ಮನ್ನ ನೋಡಿ ಕೆಲಸ ಸತ್ತೋಗ್ಬಿಡ್ಬೇಕು ಬೇಜಾರು ಮಾಡ್ಕೊಂಡು. ಏನ್ರಿ ಚೋಡಿ?
ನಮ್ಮಂತ ಸತ್ಕೋಟಿ ಜನ ಸತ್ತೋಗಲ್ಲ, ಕೆಲಸ ಮಾಡೋದು ನಮ್ಮಂತ ಬೇಕಾದ್ರೆ ತಕೊಂಡದ ಅದಿನ್ನೂ.
ಹಾಂ, ನಿಮ್ಮಂಥವ್ರು ಸತ್ತೋಗವ್ರೆ ಅಲ್ಲ, ನಿಮ್ಮನ್ನ ನೋಡೇ ಕೆಲಸ ಸತ್ತೋಗ್ಬಿಡ್ಬೇಕು. ಏನು ಇಷ್ಟು ಗೇಯ್ತಾರಲ್ಲ ಥೂ ಅಂದ್ಬಿಟ್ಟು ಕೆಲಸನೇ ಸತ್ತೋಗ್ಬಿಡ್ಬೇಕು. ಅಲ್ಲಿಗಂಟು ಸುಮ್ಮನೆ ಕೆಲಸ ಮಾಡ್ತಾನೆ ಇರಿ ಅಪ್ಪಾಜಿ.
ಇವತ್ತು ನಾನು ಕಂಪ್ಲೀಟಾಗಿ 5 ಅವರ್ಸ್ ನಿದ್ದೆ ಮಾಡಿದ್ದೀನಿ. 12,881 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಅರೌಂಡ್ 10 ಕಿಲೋಮೀಟರ್ಸ್ ಅಷ್ಟು ನಡೆದಿದ್ದೀನಿ.
ಏನು ನಿನ್ ಜೊತೆ ಹುಟ್ಟವ್ರ ಅವರು?
ಇಲ್ಲ,
ಅಲ್ಲ, ನಿನ್ ಕ್ಲಾಸ್ಮೇಟ ಅಂತ
ಅದೇ ಅವ್ರ ಕಣ್ಣಿಗೆ ನಾವು 4-5 ವರ್ಷ ಅನ್ನೋದ ಅಷ್ಟೇ.
ಅಲ್ಲ, ಹೆಂಗ್ ಮಾತಾಡಿಸ್ತಾವಳೆ ನೋಡಿ.
ಓಯ್ ಗುರುಮಲ್ಲಪ್ಪ,
ಬೀಳತ್ ಬದೇ ಚಾರು ಹಬ್ಬದ ದಿವಸ
ಏನು ಮಾಡೋದಪ್ಪ?
ಗುರುಮಲ್ಲಪ್ಪಂಗೆ ನಗು.
ಹಂಗಾಡ್ತಾ ಇದೀಯ ನೀನ್ ಲೂಸ್ ತರ.
ಏ ಅವ್ರಿಗಾದ ವಯಸ್ಸಾದ ನಿಮಗೂ ವಯಸ್ಸಿಲ್ಲ, ನಾನು ಸ್ವಸ್ಥ ಬರ್ತಾರೆ ಕಣಮ್ಮ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇದೆಲ್ಲ ತಮಾಷೆಗೆ. ನನ್ನ ಮಗಳು ಖುಷಿ ಜಾಸ್ತಿ ಆದಾಗ ಹೋಗು ಬಾ ಅಂತಾಳೆ, ಅದು ಅವ್ರ ತಾತ ಸಮಾನ ಅಲ್ವಾ. ಅಷ್ಟರಲ್ಲಿ ನನ್ನ ಸಬ್ಸ್ಕ್ರೈಬರ್, ನನ್ನ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್, ಯೂಟ್ಯೂಬ್ ಸಬ್ಸ್ಕ್ರೈಬರ್ ಕೂಡ ನಮ್ಮನೇನ ಹುಡ್ಕೊಂಡು ಗೌರಿ ಹಬ್ಬದ ಸಂಜೆ ನಮ್ಮನೆಗೆ ಬಂದಿದ್ದು ನನಗೆ ಎಸ್ಪೆಷಲಿ ತುಂಬ ತುಂಬ ಖುಷಿ ಆಯಿತು. ನನ್ಗೆ ನಿಜಕ್ಕೂ ಎಷ್ಟು ಖುಷಿ ಆಯಿತು ಅಂದರೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಖುಷಿ ಆಯಿತು. ಸಂಜೆ ಮುಸ್ಸಂಜೆ 7:30 8 ಗಂಟೆ ಟೈಮಲ್ಲಿ ಬಂದಿದ್ರಲ್ವ, ಎಲ್ರಿಗೂ ತಾಂಬೂಲ ಅರಶಿನ ಕುಂಕುಮ ಕೊಟ್ಟು ಅವ್ರು ಸುಮಾರು ದಿನದಿಂದ ನಮ್ಮ ಮನೆಗೆ ಬರಬೇಕು ಅಂತ ಅನ್ಕೋತಿದ್ರಂತೆ. ಫೈನಲಿ ನೋಡಿ ಮೈ ಗಾಡ್ ಗ್ರೇಸ್, ಗೌರಿ ಹಬ್ಬ ದಿನನೇ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಬಾಗ್ನ ತಗೊಳ್ಳೋಕ್ಕೆ ಎಲ್ಲೂ ಹೋಗಿರಲಿಲ್ಲ, ನನಗೂ ಯಾರೂ ಬಾಗ್ನ ಕೊಟ್ಟಿರಲಿಲ್ಲ. ಅದರಲ್ಲೂ ಇವರೆಲ್ಲ ಬಂದಿದ್ದು ನಂಗೆ ನಿಜಕ್ಕೂ ಖುಷಿ ಆಯಿತು. ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಕೂಡ ತೆಕ್ಕೊಂಡೆ. ಇದೆಲ್ಲ ಆದಮೇಲೆ ಅವರು ಹೊರಟರು. ಅವ್ರಿಗೂ ಒಂದೊಂದು ಬಿಸಿ ಹೋಳಿಗೆ ಹಾಕ್ಕೊಟ್ಟೆ, ತಿಂದರು, ಚೆನ್ನಾಗಿದೆ ಅಂತ ಹೇಳಿದ್ರು. ಕಾಫಿ ಮಾಡ್ತೀನಿ ಅಂದೆ, ಬೇಡ ಬೇಡ ಅಂತ ಅಂದರು. ಫೈನಲಿ ಎಲ್ಲ ತೋರಣ ಎಲ್ಲ ಆಫೀಸ್ ರೂಮ್ಗೆ ಗೋಡೌನ್ಗೆಲ್ಲ ಹಾಕಾದ್ಮೇಲೆ ಬಾಗಿಲೆಲ್ಲ ತೊಳೆದು ಆಫೀಸ್ ರೂಮೆಲ್ಲ ಒರೆಸ್ಕೊಂಡು ತುಂಬ ಕೆಲಸ ಹಿಡಿಯುತ್ತೆ ಫ್ರೆಂಡ್ಸ್. ನಾನು ಅರೌಂಡ್ 9:30 10 ಗಂಟೆಯಲ್ಲಿ ಸ್ಟಾರ್ಟ್ ಮಾಡಿದೆ ಕೆಲಸ ಮಾಡೋಕ್ಕೆ. ಸೊ ಎಲ್ಲ ಸಂಪಲ್ಲಿ ಬೇರೆ ನೀರು ಖಾಲಿಯಾಗಿತ್ತು. ಸೊ ಬೋರ್ ಆನ್ ಮಾಡ್ಕೊಳ್ಳೋದು, ಟಬ್ ಹಿಡ್ಕೊಳ್ಳೋದು, ಈಚೆ ಓಡಾಡೋದು, ಒಳಗಡೆ ಓಡಾಡೋದು, ಟಬ್ ಹಾಕೊಂಡು ನೀರು ತೊಳೆಯೋದು ತುಂಬ ದೊಡ್ಡ ಕೆಲಸ. ಅದರಲ್ಲಿ ಈ ಕಸಗಳೆಲ್ಲ ಎತ್ತು ಸೈಡ್ಗಿಡೋದು, ಈ ಬೂದುಗುಂಬಳಕಾಯಿ ಹೊಡೆದಾಗ ಸ್ವಲ್ಪ ಕಸ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಅದನ್ನೆಲ್ಲ ನೋಡಿ ಎರಡೆರಡು ಕೈಯಲ್ಲಿ ಎರಡೆರಡು ಮೂಟೆ ಎಳ್ಕೊಂಡು ಯಾವ ಥರ ಬರ್ತಾಯಿದ್ದೀನಿ. ಎಲ್ಲ ಕೆಲಸ ಆದಮೇಲೆ ಫೈನಲಾಗಿ ರಂಗೋಲೆ ಹಾಕ್ತಾಯಿದ್ದೆ. ನನ್ನ ಮಗ ಮಮ್ಮಿ ನಾನು ಕಲರ್ ಹಾಕ್ತೀನಿ, ಗಣಪತಿಲಿ ಹಾಕಿದ್ನಲ್ಲ ಆ ರೀತಿ ಹಾಕ್ತೀನಿ ಅಂದ್ಕೊಂಡು ಬಂದ. ಸೊ ನಾನು ನನ್ನ ಮಕ್ಕಳು ಇಬ್ಬರೂ, ಚಾರು ವಿಕಿ ಇಬ್ಬರು ಹೆಲ್ಪ್ ಮಾಡಿದ್ರು ಕಲರ್ ಹಾಕೋಕ್ಕೆ. ನಾನು ಒಬ್ಬಳೇ ಅಲ್ಲ, ನನ್ನ ಮಕ್ಳಿಗೂ ಕೂಡ ನಾನು ಸಂಸ್ಕಾರ ಅನ್ನೋದನ್ನ ಕಲಿಸ್ತಾ ಇದ್ದೀನಿ, ಕಲಿಸಿದ್ದೀನಿ ಕೂಡ. ಯಾಕಂದರೆ ಇದನ್ನು ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಮಕ್ಳೇ ಮಾಡಬೇಕು ಅನ್ನೋ ಭೇದ ಭಾವ ಇಲ್ಲ. ಒಂದು ಆರ್ಕಿಟೆಕ್ಚರ್, ಈಗ ಶ್ರೀ ಅಯೋಧ್ಯೆಯಲ್ಲಿರೋ ರಾಮಮೂರ್ತಿನ ಕೆತ್ತಿರೋಂಥದ್ದು ನಮ್ಮ ಮೈಸೂರವರು ಶಿಲ್ಪಿ, ಅವ್ರು ಎಷ್ಟು ಚೆನ್ನಾಗಿ ಆರ್ಕಿಟೆಕ್ಟ್ ಮಾಡ್ತಾರಲ್ವ. ಸೊ ಫೈನಲಿ ಆ ರೀತಿ ಒಂದು ಹೆಸರು ಮಾಡಬೇಕು ನನ್ನ ಮಕ್ಕಳು ಅನ್ನೋದು ನನ್ನ ಒಂದು ಕನಸು. ಆ ಕನಸು ನನಸಾಗಲಿ ಅಂತ ನೀವು ಕೂಡ ಆಶೀರ್ವದಿಸಿ ಆಶಿಸಿ. ಸೊ ಹೇಗಿದೆ ರಂಗೋಲೆ ಲಾಡು? ನಾನು ಆಗಲೇ ಹೇಳ್ದಾಗೆ ಗಣಪತಿ ಹಬ್ಬ, ಗಣಪತಿಗೆ ಲಾಡು, ಕಬ್ಬು, ಈ ಥರದ ಗರಿಕೆ ಎಲ್ಲ ಇಷ್ಟ. ಆ ರೀತಿಯೇ ರಂಗೋಲೆ ಹಾಕಿದ್ದೀನಿ. ಮಲ್ಕೊಂಡ್ರೆ ಸಾಕು ಅಂತ 12 ಗಂಟೆಗೆ ಮಲ್ಕೊಂಡೆ, 4 ಗಂಟೆಗೆ ಎದ್ದೆ. ಎದ್ರೂ ಸುಧಾ ಫಸ್ಟು ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ 6 ಗಂಟೆ ಆಗೇ ಹೋಯ್ತು ಫ್ರೆಂಡ್ಸ್. ಲಕ್ಷ್ಮಿಗೆ ಮುಖವಾಡ ಹಾಕಿ ಎಲ್ಲ ಥರ ಹೂವು ಹಾರ ಪ್ರತಿಯೊಂದು ತರಿಸಿದ್ದೆ. ಸೊ ಇದು ಆಫೀಸ್ ರೂಮ್ಗೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಪೂಜೆ ದೇವಸ್ಥಾನಕ್ಕೆ ತೊಗೊಂಡೋಗೋಕೆ ಪೂಜೆ ತಟ್ಟೆನೂ ರೆಡಿ ಮಾಡಿಟ್ಟೆ. ಅಷ್ಟರಲ್ಲಿ ನನ್ನ ಮಕ್ಕಳದೆಲ್ಲ ಸ್ನಾನ ಆಯಿತು. ಇವತ್ತಿನ ಒಂದು ಸ್ಪೆಷಲ್ ಅಂದರೆ ಒಬ್ಬಟ್ಟು ಎಲ್ಲರ ಮನೇಲೂ ಕಾಯಿ ಕಡುಬು ಈ ಥರದ್ದೆಲ್ಲ ಮಾಡ್ತಾರೆ. ನಮ್ಮ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಫಸ್ಟ್ಗೆ ನಾನು ವಾರ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಕಡೆ ಹೂವು ಹಾಕ್ತಾಯಿದ್ದೀನಿ. ಗಣಗ್ಲುವ, ಮಲ್ಲಿಗೆ ಹೂವಿನ ಹಾರ, ಸಾಮಂತಿಗೆ ಹೂವು, ಮಲ್ಲಿಗೆ ಹೂವು, ಕನಕಾಂಬರ ಹೂವು, ಗುಲಾಬಿ ಹೂವಿನ ಹಾರ ಪ್ರತಿಯೊಂದು ತಂದಿದ್ರು ಸತೀಶು. ಎಲ್ಲ ದೇವ್ರಿಗೆ ಎಲ್ಲ ಥರ ಹೂವು ಹಾಕಿ ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ರಂಗೋಲೆ ಬಿಟ್ಟಿದ್ದೆ ಅಲ್ವಾ, ರಂಗೋಲೆಗೂ ಕೂಡ ಹೂವು ಹಾಕೋಣ ಅಂತ ಹೇಳಿ ಸ್ವಲ್ಪ ತಿಳುಗಂಜಲ ಎಲ್ಲ ಎರ್ಚ್ಬಿಟ್ಟು ಅದಕ್ಕೊಂಚೂರು ನೀರು ಮಿಕ್ಸ್ ಮಾಡಿ ಎರ್ಚ್ಬಿಟ್ಟು ಹೂಗೂ ಎಲ್ಲ ರಂಗೋಲೆಗೂ ಹೂವು ಹಾಕಿ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಫಸ್ಟ್ ಸ್ನಾನ ಅಂದಿದ ತಕ್ಷಣ ಅಡುಗೆ ಮನೆ, ದೇವ್ರ ಮನೆ ಮತ್ತು ಪೂಜೆ ಆಗಿಬಿಡ್ಬೇಕು. ಗೋಡೌನಲ್ಲಿ ಪ್ರತಿಯೊಂದು ಪೂಜೆ ಆಗಬೇಕು ನನಗೆ. ಆವಾಗಲೇ ನನಗೆ ಮನಸ್ಸಿಗೆ ಸಮಾಧಾನ ಅಂತ ಅನಿಸೋದು. ಇವತ್ತಿನ ದೇವ್ರ ಮನೇಲಿ ರಂಗೋಲೆ ಹೇಗಿದೆ ಕಮೆಂಟ್ ಮಾಡಿ. ಮೋದಕ ಮತ್ತು ಕರ್ಜಿಕಾಯಿ ತರಿಸಿದ್ದೆ ಗಣಪತಿಗೆ. ನಮ್ಮ ಮನೇಲಿ ಒಂದು ಬೆಳ್ಳಿದು ಪುಟ್ಟ ಗಣಪತಿ ಇಟ್ಕೊಂಡಿದ್ದೀವಿ. ಆ ಗಣಪತಿಗೆ ಅಭಿಷೇಕ ಮಾಡಿ ಆ ಅಭಿಷೇಕದಿಂದ ಸ್ವಲ್ಪ ರಸಾಯನ ಕೂಡ ಮಾಡಿದ್ದೆ. ಸೊ ಧೂಪ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಿಟ್ಟು ಇವತ್ತು ನಾನು 12 ದೀಪ ಹಚ್ಚಿಟ್ಟಿದ್ದೀನಿ. ಸೊ ಹಾಲೆಲ್ಲ ಇಟ್ಟು ರಸಾಯನ ಎಲ್ಲ ಇಟ್ಟು ಒಂದು ಸ್ವಲ್ಪ ನನ್ನ ಕೈಲಾದಷ್ಟು ಒಂಚೂರು ಸಜ್ಜಿಗೆ, ಯಾಕಂದರೆ ತುಂಬಾ ಕೆಲಸ ಫ್ರೆಂಡ್ಸ್, ಫ್ರೀನೇ ಇಲ್ಲ ನನಗೆ, ಏನು ಮಾಡೋಕ್ಕೂ ಫ್ರೀನೇ ಇಲ್ಲ, ಟೈಮ್ ಇಲ್ಲ. ಹಾಗಾಗಿ ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಚೂರು ಸಜ್ಜಿಗೆ ಎಲ್ಲ ಮಾಡಿಟ್ಟು ಗಣಪತಿಗೆ. ಭಕ್ಷ್ಯ ಭೋಜನಗಳ ಪ್ರಿಯ ಗಣೇಶ್ವರ, ಕಬ್ಬು ಅಂದರೆ ತುಂಬ ಇಷ್ಟ. ಕಬ್ಬು ಒಂದು ಥರದ್ದು ಮರ್ತೋಯ್ತು ನನಗೆ. ಸ್ವಲ್ಪ ಗರ್ಕೆಯಲ್ಲಿ 2 ವಿಧ ಇದೆ ಫ್ರೆಂಡ್ಸ್. 5 ದಳದ ಗರ್ಕೆ, 3 ದಳದ ಗರ್ಕೆ ಅಂತ ಇದೆ. ಗಣಪತಿಗೆ ನಾವು ಯಾವಾಗಲೂ ಅರ್ಪಿಸೋಕ್ಕೆ 5 ದಳದ 21 ಗರ್ಕೆ ಅಥವಾ 3 ದಳದ 21 ಗರ್ಕೆ ಈ ರೀತಿಯೇ ಅರ್ಪಿಸ್ಬೇಕು. ಇದು ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ದಯವಿಟ್ಟು ತಿಳ್ಕೊಳ್ಳಿ. ಅದನ್ನು ನೀವು ಇನ್ಮೇಲಿಂದ ಗಣಪತಿಗೆ ಗರ್ಕೆ ಅರ್ಪಿಸೋದಾಗಿದ್ದಿದ್ರೆ ಈ ರೀತಿ ಗರ್ಕೆನೇ ಅರ್ಪಿಸಿ ಅಂತ ಒಂದು ನನ್ನ ಕಡೆಯಿಂದ ಒಂದು ಮನವಿ. ಸೊ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಡೆಕೋರೇಟ್ ಹೇಗೆ ಮಾಡಿದ್ದೀನಿ ಕಮೆಂಟಲ್ಲಿ ಹೇಳಿ, ಚೆನ್ನಾಗಿ ಅಲಂಕಾರ ಮಾಡಿದ್ದೀನಾ ಅಂತ. ಆಮೇಲೆ ದೇವ್ರ ಮನೆ ರಂಗೋಲೆ ಚೆನ್ನಾಗಿದೆಯಾ? ನನಗಂತೂ ಸ್ವಾಮಿ ಬಲಗಡೆಯಿಂದ ಹೂ ಪ್ರಸಾದ ಕೊಟ್ಟಿದ್ದು ತುಂಬಾ ಖುಷಿಯಾಯಿತು. ಎಲ್ಲ ಆದಮೇಲೆ ನಾವು ಕೂಡ ರೆಡಿ ಆಗ್ತಾಯಿದ್ದೀವಿ. ಚಾರುಗೂ ಒಂದು ಗೌನ ಹಾಕಿದ್ದೀನಿ. ನಾನು ಕೂಡ ಅಪ್ಪ ಅಮ್ಮ ಕೊಟ್ಟಂಥ ತವರು ಮನೆ ಸ್ಯಾರಿ ಇದು. ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿ ಅವ್ರು ಕೊಡಲ್ಲ ಅಂದ್ಕೊಂಡೆ, ಬಟ್ ಕೊಟ್ಟರು ಹಬ್ಬದಷ್ಟರಲ್ಲಿ. ನಾನು ಕೂಡ ರೆಡಿಯಾಗಿ ಮಕ್ಕಳನ್ನು ಕೂಡ ರೆಡಿ ಮಾಡಿ ಒಂದು ಸಣ್ಣ ಪುಟ್ಟ ಫೋಟೋ, ಸೆಲ್ಫಿ, ಪೂಜೆ ತಟ್ಟೆ ಎಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಸತೀಶ್ ಅರ್ಜೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗಲಿಲ್ವಾ, ಇನ್ನೂ ಆಗಲಿಲ್ವಾ, ಇಲ್ಲೇ 7:30 ಆಗೋಯ್ತು, ಆಯಿತಾ ಆಯಿತಾ ಅಂತ. ಅದಕ್ಕೆ ಹ್ಞೂ ಆಯ್ತಪ್ಪ ನಡೀರಿ ನೀವು ಅಂತ ಹೇಳಿದೆ. ಸೊ ಹೇಗೆ ಕಾಣ್ತಾ ಇದ್ದೀವಿ ಫ್ಯಾಮಿಲಿ ಫುಲ್ಲು ಕಮೆಂಟಲ್ಲಿ ತಿಳಿಸಿ. ಸೊ ನನಗಂತೂ ಎಷ್ಟೇ ಸ್ಯಾರಿ ಇದ್ದರೂ ಈ ಅಪ್ಪ ಅಮ್ಮ ಕೊಡೋ ಸ್ಯಾರಿ ಮೇಲೆ ಇರೋವಂಥ ಲವ್ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಅದು ಒಂದು ದೇವ್ರದ್ದು ಹೂ ಬೀಳ್ತಾ ಇರೋದು ಒಂದು ಪಿಕ್ ಆ್ಯಡ್ ಮಾಡಿದ್ದೀನಿ. ಫೈನಲಿ ನಾವು ಕೂಡ ಟೆಂಪಲ್ಗೆ ಹೊರಟ್ವಿ.
ಸತೀಶದ್ ಯಾವಾಗಲೂ ಅರ್ಜೆಂಟ್ ಇದ್ದಿದ್ದೆ, ನೀನು ಯಾವಾಗಲೂ ಇಷ್ಟು ಲೇಟ್ ಮಾಡ್ತೀಯ ಅಂತ. ಸೊ ಆಫೀಸ್ ರೂಮ್ ಕೂಡ ಪೂಜೆ ಮಾಡಿದ್ದೆ ಅಲ್ವಾ, ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಗುಲಾಬಿ ಹೂವಿನ ಹಾರ ಎಲ್ಲ ಹಾಕಿ ಪ್ರತಿಯೊಂದು ದೀಪ ಎಲ್ಲ ಹಚ್ಚಿಟ್ಟು ಧೂಪ ಎಲ್ಲ ಹಾಕಿ ಆಫೀಸ್ ರೂಮ್ಗೂ ಕೂಡ ಪೂಜೆ ಆಗಿತ್ತು. ಯಾವಾಗಲೂ ಇಷ್ಟು ಅರ್ಜೆಂಟ್ ಮಾಡಬೇಡ್ರಿ, ಅರಿಬರಿ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನನಗೆ ಪ್ರಸಾದಗಳ ಆರ್ಡ್ರ್ ಇದೆಯಪ್ಪ, ನಾನು ಆರ್ಡ್ರ್ ಪ್ರಸಾದ ಕೊಡಬೇಕು, ನೀವೇನೋ ಲೇಟ್ ಮಾಡ್ತೀರಾ ಅಂತ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಮಗೆ ಕೊನೆ ಇದೆ ರೀ, ಕೆಲಸಕ್ಕೆ ಕೊನೆ ಇಲ್ಲ, ನಾವಿಲ್ಲ ಅಂದರೆ ಇನ್ನೊಬ್ಬರು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಇಷ್ಟು ಟೆನ್ಷನ್ ಮಾಡ್ಕೋಬೇಡಿ, ದಯವಿಟ್ಟು ಕೂಲಾಗಿರಿ. ಈ ಹಬ್ಬದ ದಿನ ಒಂದು ಏನು ಗೊತ್ತಾ ಫ್ರೆಂಡ್ಸ್, ಕೆಲಸ ಎಷ್ಟೇ ಇದ್ದರೂ ಮಾಡ್ಬೋದು, ಹುಡುಗರುಗಳು ಯಾರು ಇನ್ ಟೈಮ್ಗೆ ಬರೋದಿಲ್ಲ. ಈ ಗಣಪತಿ ಹಬ್ಬ ಅಂದರೆ ಯಾರು ಹುಡುಗರು ಕೈಗೆ ಸಿಗೋದಿಲ್ಲ. ನಾವು ಗಣೇಶ ಕೂರಿಸ್ತೀವಿ, ನಾವು ಬರೋಕ್ಕಾಗಲ್ಲ, ನಾವು ಬರೋಕ್ಕಾಗಲ್ಲ ಅಂತ ಒಂದೇ ಆರ್ಗ್ಯೂ ಮಾಡ್ತಾರೆ. ಸೊ ಬೇರೆ ದಿನ ಕೆಲಸ ಇಲ್ಲದೆ ಇರುವಾಗ ಕೆಲಸ ಇಲ್ವಾ, ಕೆಲಸ ಇಲ್ವಾ ಅಣ್ಣ ಅಂತ 10 ಫೋನ್ ಮಾಡ್ತಾರೆ ಒಂದು ದಿನಕ್ಕೆ. ಅದು ಬೇಜಾರಾಗಿದೆ. ಇವತ್ತು 2-3 ಜನ ಕೈ ಕೊಟ್ಟಿದ್ದಾರೆ. ಬಟ್ ಆದರೂ ನಾವು ಒಪ್ಕೊಂಡಿರೋ ಕೆಲಸ ರಿಸ್ಕ್ ಆಗ್ಬೋದು, ಒಂದಿನ ಎರಡು ದಿನ ನಿದ್ದೆ ಇಲ್ದಿರ ಟೆನ್ಷನ್ ಮಾಡಿಕೊಂಡು ರಿಸ್ಕ್ ಆಗ್ಬೋದು. ಬಟ್ ಇನ್ ಟೈಮ್ಗೆ ತಲುಪಿಸ್ಬೇಕಲ್ವ, ನಾವು ಒಪ್ಕೊಂಡಿರೋ ಜವಾಬ್ದಾರಿನ ನಾವು ಕಂಪ್ಲೀಟ್ ಮಾಡಬೇಕಲ್ವ. ಸೊ ಈಗ ನಮ್ಮನೆ ಹತ್ರ ಇರೋಂಥ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಒಬ್ಬರೂ ಬಂದಿರಲಿಲ್ಲ, ನಮ್ಮದೇ ಫಸ್ಟ್ ಅರ್ಚನೆ, ನಮ್ಮದೇ ಫಸ್ಟ್ ಪೂಜೆ. ಹಾರ ತಂದಿದ್ದೆ, ಗುಲಾಬಿ ಹೂವಿನ ಹಾರ, ದೇವ್ರಿಗೆ ಹಾಕಿದ್ರು ನೋಡಿ ಗಣಪತಿಗೆ ಸಖತ್ತಾಗಿ ಕಾಣಿಸ್ತಾ ಇದೆ ಗಣಪತಿ. ನಿಜಕ್ಕೂ ನಾ ತಂದಂಥ ಗಣಗ್ಲು ಹೂವು, ಗರ್ಕೆ, ಗುಲಾಬಿ ಹೂವಿನ ಹಾರ ಎಲ್ಲನೂ ಕೊಟ್ಟು ಮಹಾಮಂಗಳಾರತಿ ಮಾಡಿಕೊಟ್ರು. ನಿಜಕ್ಕೂ ವಿಘ್ನ ವಿನಾಶಕನೇ ಎದ್ದು ಬರೋ ಥರ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಬೆಳಗ್ಗೆ ಇಷ್ಟು ಬೇಗ ಬಂದಾಗ ಒಂದು ಒಳ್ಳೆ ಅರ್ಚನೆ ಮಾಡ್ತಾರೆ, ಒಂದು ಒಳ್ಳೆ ಪೂಜೆ ಮಾಡ್ತಾರೆ, ಅದು ಸಮಾಧಾನ ತರೋಂಥದ್ದು. ಪಕ್ಕದಲ್ಲೇ ಇದ್ದ ಅಮ್ಮನವ್ರ ಗುಡಿಗೆ, ಸತ್ಯನಾರಾಯಣ ಸ್ವಾಮಿ ಗುಡಿಗೆ ಹೋಗಿ, ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಗುಡಿಗೆ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ತಕ್ಕೊಳ್ಳೇಬೇಕಲ್ವ. ನೋಡಿ ಒಬ್ಬರೂ ಇಲ್ಲ ದೇವಸ್ಥಾನದ ಅರ್ಚಕರು ಬಿಟ್ಟರೆ ನಾವೇ, ಇನ್ಯಾರೂ ಇಲ್ಲ. ಸೊ ಅಲ್ಲಿ ಅರಳಿಕಟ್ಟೆ ಎಲ್ಲ ಸುತ್ಕೊಂಡು ಗೌರಿ ಎಳೆ ಎಲ್ಲ ಕಟ್ಕೊಂಡು, ಯಾಕಂದರೆ ನಾವು ಗೌರಿ ಹಬ್ಬದ ದಿನ ಏನು ಕಟ್ಕೊಂಡಿರಲಿಲ್ಲ. ಸೊ ಇವಾಗಲೇ ಫೈನಲಾಗಿ ಗೌರಿ ಎಳೆ ಇಲ್ಲೇ ದೇವಸ್ಥಾನದಲ್ಲೇ ಕಟ್ಕೊಂಡು ಒಂದು 5-10 ನಿಮಿಷ ಕೂತಿದ್ದು, ಪ್ರಸಾದ ಕೊಟ್ಟರು, ಲಾಡು ಪ್ರಸಾದ ಈಸ್ಕೊಂಡು ತಿನ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ತೆಕ್ಕೊಂಡು ಮನೆಗೆ ಕಾಲ್, ಆವಾಗಲೇ ಸತೀಶ್ಗೆ ಕಾಲ್ ಮೇಲೆ ಕಾಲು, ಸರ್ ರೆಡಿ ಇದೆಯಾ, ಪ್ರಸಾದ ರೆಡಿ ಆಯಿತಾ ಅಂತ ಹೇಳಿ. ಅದಕ್ಕೆ ಸತೀಶು ಬಾರಮ್ಮ ಬೇಗ ಬೇಗ, ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ಕೊಂಡೆ ಫೈನಲಿ ಮನೆಗೆ ಬೇಗ ಬೇಗ ಬಂದು ರೀಚ್ ಆದ್ವಿ.
ಎಲ್ಲ ಗೌರಿ ಹಬ್ಬಕ್ಕೆ ಹೋದನ್ ಗಣಪತಿ ಹಬ್ಬಕ್ಕೆ ಬಂದಿದ್ಯಲ್ಲಪ್ಪ, ನನ್ಗೆ ಅವೆಲ್ಲ ಗೊತ್ತಿಲ್ಲ, ಬಳೆ ಬೇಕಿ ಕೊಡು ಬಳೆ. ಏನೋ ಅಕ್ಕ ನೋಡ್ತಾ ಕೇಳಿ ಅಕ್ಕ, ಹಬ್ಬದ ದಿನ ಕೇಳಿ ಅಕ್ಕ ಅಂದ್ರೆ ಬಳೆ ಕೊಡು, ಈಗ ನಂಗೆ ಗೊತ್ತಿಲ್ಲ ಅವೆಲ್ಲ, ಬಳೆ ಕೊಡು. ಅವೆಲ್ಲ ಅರ್ಧ ಗಂಟೆ ಪರ್ಧ ಗಂಟೆ ನಂಗೆ ಕೇಳಲ್ಲ. ಈಗ ನಾನು ನೋಡಿದ ತಕ್ಷಣ ನಂಗೆ ಬಳೆ ಕೇಳಿ ಅಕ್ಕ ಅಂದಿದ್ಯಾ, ಬಳೆ ಕೇಳ್ತಾ ಇದ್ದೀನಿ, ಬಳೆ ಕೊಡು. ಆ ಕೋಟೆಗಿಂತ ಕಮ್ಮಿ ಏನೋ, ಕೋಟೆ 100 ರೂಪಾಯಿ ಕೊಟ್ಬಿಟ್ನಲ್ಲ ನನ್ಗೆ.
ಕೆಲ್ಸ ಮುಗಿದ್ಮೇಲೆ ಬಳೆ ಕೊಡ್ತಾರೇನೋ ಅಕ್ಕನ್ಗೆ? ಎಲ್ರು ಕೂರಿಸ್ತಾರಲ್ವ, ಅದಕ್ಕೆ ನಾವು ಮಲಗ್ಸೋಣ ಅಂತ ಮಲಗ್ಸಿದೀವಿ ಕಣೋ. ನೀನ್ ನಿಲ್ಸಿದ್ಯಾ? ನೀನ್ ನಿಲ್ಸಿದ್ಯಾ ಮಲಗ್ಸಿದ್ಯಾಪ್ಪ? ಹಾ, ಮನಿ ಕಂಡಿರವೆ ಗಣಪತಿ ಇಲ್ವಾ? ಯಾಕೋ ಡ್ಯಾನ್ಸ್ ಮಾಡ್ತಾರವು ಆ ಎಲ್ಲ ಯಾವ ತರ ಗಣಪತಿ ಬೇಕು? ಎಲ್ಲ ತರ ಗಣಪತಿ ಅವೆ ಕಣೋ. ನಾನ್ ಇಲ್ಲ, ಎಲ್ಲ ನಮ್ಮನೆಲ್ಲ ಇರ್ಬೇಕು ಅಂದ್ಬಿಟ್ಟು ಎಲ್ಲಾನು ಮಲಗ್ಸಿದೀನಿ.
ಸೊ ಬಂದ ತಕ್ಷಣ ನೋಡಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಯಾಕಂದರೆ ಇನ್ ಟೈಮ್ಗೆ ಪ್ರಸಾದಗಳು ಕೊಡಬೇಕಲ್ವ, ಹಾಗಾಗಿ ಬೇಗ ಬೇಗ ಅರಿಬರೀಲಿ ಪ್ರಸಾದಗಳನ್ನ ಮಾಡ್ತಾಯಿದ್ದಾರೆ. ಸೊ ಅವ್ರ ಪಾಡಿಗೆ ಅವ್ರು ಪ್ರಸಾದ ಮಾಡ್ತಾಯಿದ್ರು. ನಾನು ಪೂಜೆ ಪುಟ್ಟಿ ಎಲ್ಲ ಇಟ್ಟು ಮೆಡಿಕಲ್ ಸ್ಟೋರ್ಗೆ ಹೋಗಬೇಕಾಗಿತ್ತು. ಯಾಕಂದರೆ ಅಮ್ಮಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿತ್ತು. ಟ್ಯಾಬ್ಲೆಟ್ ತರೋಣ ಅಂತ ನಾನು ಚಾರು ಇಬ್ಬರೂ ಗಾಡಿ ತೆಕ್ಕೊಂಡು ಹೊರಟ್ವಿ. ಅವಳು ಬಂದ ತಕ್ಷಣ ನೀವು ನೋಡಿದ್ರಿ, ಬಟ್ಟೆ ಎಲ್ಲ ಬಿಚ್ಚಿ ಬಿಸಾಕ್ಬಿಟ್ಟು ಯಾವ ಥರ ಬಟ್ಟೆ ಹಾಕೊಂಡಿದ್ದಾಳೆ ಅಂತ. ಕಾಮಾಕ್ಷಿ ಹಾಸ್ಪಿಟ್ಲ್ ಹತ್ರ ಬಂದೆ, ಆ ಮೆಡಿಕಲಲ್ಲಿ ಅಷ್ಟೇ ಸಿಗೋದು.
ಕೊರಿಯರ್ ಮಾಡಿ.
ನಾಳೆ.
ನಾಳೆ ಯಾಕೆ ಹೋಗ್ತೀಯ?
ಫಂಕ್ಷನ್ ಇದೆ ಅಲ್ಲ.
ಏನು ಫಂಕ್ಷನು?
ಅದೇ ಯಾವ್ದೋ ಮದ್ವೆ.
ಯಾವ ಮದ್ವೆಗೂ ಹೋಗ್ತಾ ಇಲ್ಲ, ಕೊರಿಯರ್ ಮಾಡೋದು. ಆಯ್ತಪ್ಪ. ಪುಳಿಯೋಗರೆ, ಪುಳಿಯೋಗರೆ.
ಇವತ್ತೊಂದು 8:30 9 ಗಂಟೆ ಟೈಮ್ಗೆ ಪುಳಿಯೋಗರೆ, ಕಾಳು ಉಸ್ಲಿ ಮತ್ತು ಕೇಸರಿ ಬಾತ್, ಸಜ್ಜಿಗೆ ಇಷ್ಟೂ ಕೊಡಬೇಕಾಗಿತ್ತು. ಸೊ ನಾನು ಬೆಳಗ್ಗೆ ಬೇಗ ಎದ್ದಿದ್ದ ಕಾರಣ ಹೊಟ್ಟೆ ತುಂಬ ಹಶುತ್ತಾಯಿತ್ತು. ಸೊ ಪ್ರಸಾದ ನಾನು ಕೂಡ ಟೇಸ್ಟ್ ಮಾಡಿದೆ ಅಲ್ಲೇ ಕೂತ್ಕೊಂಡು. ಯಾಕಂದರೆ ನಾನು ಬ್ರೇಕ್ಫಾಸ್ಟ್ ಏನೂ ಪ್ರಿಪೇರೇ ಮಾಡಿರಲಿಲ್ಲ, ಟೈಮ್ ಇರಲಿಲ್ಲ ನನಗೆ. ಸೊ ಹಾಗಾಗಿ ಪುಳಿಯೋಗರೆ, ಕಾಳು ಉಸ್ಲಿ ಸಖತ್ತಾಗಿತ್ತು. ಸತೀಶ್ ಮಾಡಿರೋದಂದಮೇಲೆ ಅದು ಚೆನ್ನಾಗಿರಲೇಬೇಕು. ಈಗಿತ್ತು ಕಂಪ್ಲೀಟ್ ಗೌರಿ ಹಬ್ಬ, ಗಣೇಶ ಹಬ್ಬದ ವ್ಲಾಗ್ ಮಾರ್ನಿಂಗ್ ತನಕ ಶೇರ್ ಮಾಡಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು, ವ್ಲಾಗ್ ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. Thank you for watching. Keep supporting me. Love you ಜಾಸ್ತಿ. Tata, bye bye, see you.